कृपया ध्यान दीजिए।
ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ರೈಲ್ವೆ ಸ್ಟೇಷನಲ್ಲಿದ್ದೀವಿ. ಏನಪ್ಪ ರೈಲ್ವೆ ಸ್ಟೇಷನಲ್ಲಿ ವಿಶೇಷ ಅಂದರೆ ಒಂದು ಊಟ ಮಾಡೋಣ ಅಂತ ಬಂದಿದ್ದೀವಿ. ನಿಮ್ಗೆ ಆಶ್ಚರ್ಯ ಆಗ್ತಾ ಇರ್ಬೋದಲ್ಲ, ಏನಪ್ಪ ಇವರು ರೈಲ್ವೆ ಸ್ಟೇಷನ್ಗೆ ಬಂದು ಊಟ ಮಾಡೋಣ ಅಂತ ಇದ್ದಾರೆ.
कृपया ध्यान दीजिए। बारह हजार छह सौ इक्कीस तमिलनाडु एक्सप्रेस नागपुर भोपाल के रास्ते चेन्नई सेंट्रल से आने वाली प्लेटफॉर्म नंबर चार पर आ रही है।
ಆ ರೈಲ್ವೆ ಮಾದರಿಯಲ್ಲಿ ಒಂದು ಹೋಟೆಲ್ ರಚನೆಯಾಗಿದೆ. ಅದ್ರ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ನಾನು ತಿಳಿಸ್ಕೊಡ್ತೀನಿ. ರೈಲ್ ಬಗ್ಗೆ ಜಾಗೃತಿ ಮೂಡಿಸೋದಕ್ಕೆ ಮತ್ತು ಸಾರ್ವಜನಿಕರಲ್ಲಿ rail ಬಗ್ಗೆ ಕಾಳಜಿ ಮೂಡಿಸೋದ್ರ ಜೊತೆಗೆ ರುಚಿ ರುಚಿಯಾದ ಊಟವನ್ನು ನಿಮಗೆ ಕೊಡೋದಕ್ಕೆ ಇಲ್ಲೊಬ್ಬರು ರೈಲ್ವೆ ಮಾದರಿಯಲ್ಲಿ ಒಂದು ಹೋಟೆಲ್ನ ಪ್ರಾರಂಭ ಮಾಡಿದ್ದಾರೆ.
May I have your attention please? One two six two one Tamil Nadu Express from Chennai Central via Nagpur Bhopal is arriving on platform number four.
ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾವು ತಿಳಿಯೋಣ. ಈಗ ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀನಿ.
कृपया ध्यान दीजिए।
ಈ ರೈಲ್ವೆ ಸ್ಟೇಷನ್ ಎಲ್ಲಿರೋದು ಅಂತ ಅಂದ್ರೆ ಬೆಂಗಳೂರು ಮಂಗಳೂರು ಹೆದ್ದಾರಿಯಲ್ಲಿ ಇದೆ ರೈಲ್ವೆ ಸ್ಟೇಷನ್.
तेरह हजार आठ उत्तरा आभा एक्सप्रेस गुंटकल के रास्ते श्री गंगानगर से आने वाली आपका ध्यान टुंडला के रास्ते हावड़ा को जाने वाली प्लेटफॉर्म नंबर चार से चलने की तैयार है।
ನೀವು ನೋಡ್ತಾ ಇದ್ದೀರಾ, ಇದೆ ನೋಡಿ ಉಗಿಬಂಡಿ. ರೈಲು ಮಾದರಿಯಲ್ಲಿ ಊಟಕ್ಕೆ ನಿಮ್ಗೆ ವ್ಯವಸ್ಥೆ ಮಾಡಲಾಗಿದೆ. ಎಲ್ಲರೂ ಕೂಡ ಬೆಂಗಳೂರು ಮಂಗಳೂರು ಹೋಗೋರು ಜೀವನದಲ್ಲಿ ಒಮ್ಮೆ ಆದ್ರೂ ಕೂಡ ಈ ಹೋಟ್ಲಿಗೆ, ಈ ರೈಲ್ವೆ ಸ್ಟೇಷನ್ಗೆ ಬಂದು ಊಟ ಮಾಡಲೇಬೇಕು.
हम आपके सुखद, सुखद एवं मंगलमय यात्रा की कामना करते हैं।
ಯಾಕೆ ಅಂದ್ರೆ ವಿಭಿನ್ನವಾದ ವಿಶೇಷ ಕಲ್ಪನೆಯಲ್ಲಿ ಈ ಹೋಟ್ಲನ್ನ ಮಾಡಿದ್ದಾರೆ.
May I have your attention please? Platform two zero zero eight Udyan Abha Express from
ಆ ಹೋಟ್ಲನ್ನ ರಚನೆ ಮಾಡಿದಂತ ಸ್ನೇಹಿತರಿದ್ದಾರೆ. ಸರ್, ತಮ್ಮ ಹೆಸರು ಹೇಳಿ ಸರ್.
ಹೆಸರು ಧನಂಜಯ್ ಅಂದ್ಬಿಟ್ಟು.
Chennai via Rohit Howrah via Tundla Agra is now ready for departure.
ಓಕೆ ಧನಂಜಯ ಅವರೇ, ನಿಮ್ಗೆ ಏನಕ್ಕೆ ಈ hotel ಮಾಡಬೇಕು ರೈಲ್ವೆ station ತರ ಅಂತ ಅನ್ನಿಸ್ತು ನಿಮ್ಗೆ?
Sir, ನಮಗೆ ಏನೋ ಒಂದ್ ಸ್ವಲ್ಪ ಡಿಫ್ರೆಂಟ್ ಆಗಿರ್ಲಿ ಅಂದ್ಬಿಟ್ಟು, ಎಲ್ಲಾ ಹೋಟೆಲ್ಗಳು ನಾರ್ಮಲ್ ಆಗಿದ್ದು ಒಂದು ರೈಲ್ವೆ ಕಾನ್ಸೆಪ್ಟ್ ಡಿಫ್ರೆಂಟ್ ಆಗಿರ್ಲಿ ಅಂದ್ಬಿಟ್ಟು ಇದನ್ನ ಸ್ಟಾರ್ಟ್ ಮಾಡ್ದೋ.
Platform number four. Very sure अगले सात
ವಿಂಟೇಜ್ ಟ್ರೈನ್ ಕಾನ್ಸೆಪ್ಟ್ ಇದು. ಇದು ಫ್ರಾನ್ಸ್ ಅಲ್ಲಿ ಓರಿಯಂಟ್ ಎಕ್ಸ್ಪ್ರೆಸ್ ಅಂತ ಇದೆ, ಅದನ್ನ ಆ ಕಾನ್ಸೆಪ್ಟ್ ಅಲ್ಲಿ ನಾವಿಲ್ಲಿ ಮಾಡಿದೀವಿ.
ಓಕೆ, ನಿಮ್ಗೆ ಈಗ ಎಲ್ಲಾ ಕಡೆ ಹೋಟೆಲ್ಗಳಿದೆ. ಈಗ ನೀರಿನ ಮಧ್ಯೆ ಹೋಟ್ಲ್ಗಳು ಮಾಡಿದ್ದಾರೆ, ನದಿಗಳ ಮಧ್ಯೆ ಹೋಟ್ಲು ಮಾಡಿದ್ದಾರೆ, ಸಮುದ್ರದ ಮಧ್ಯೆ ಹೋಟ್ಲು ಮಾಡಿದ್ದಾರೆ.
ಹೌದು
ನೀವು ರೈಲ್ವೆ ಬಗ್ಗೆನೇ ಆಯ್ಕೆ ಮಾಡ್ಕೊಂಡಿದ್ದೀರಾ. ಯಾಕೆ ಅಂದ್ರೆ ಭಾರತ ದೇಶದಲ್ಲಿ ರೈಲ್ವೆಗೆ ಒಂದು ವಿಶೇಷ ಸ್ಥಾನಮಾನ ಇದೆ.
ಹೌದೌದು
ಪ್ರತಿ ಜೊತೆಗೆ ಜೊತೆಗೆ ಒಂದು ಹಳ್ಳಿ ಒಂದು ನೇಚರ್ನು ಕೂಡ ನೀವು ಆ ಕಡೆ ಕ್ರಿಯೇಟ್ ಮಾಡಿದ್ದೀರಾ.
ಹೌದು.
ಬಟ್ ಈ ಈ ಕಾನ್ಸೆಪ್ಟ್ ನಿಮ್ಗೆ ಬರೋದಕ್ಕೆ ಮೂಲ ಉದ್ದೇಶಗಳೇನು?
ಸೊ ಏನಾದ್ರು ಒಂದ್ ಸ್ವಲ್ಪ ಡಿಫ್ರೆಂಟ್ ಆಗಿರ್ಲಿ ಅಂದ್ಬಿಟ್ಟು ಟ್ರೈ ಮಾಡ್ದೋ. ಆ, ನಮ್ಮ ಚಿಕ್ಕದ್ರಿಂದನೂ ಒಂದ್ ಸ್ವಲ್ಪ ಟ್ರೈನ್ದು ಕಾಡ್ತಾ ಇರ್ತದೆ ಯಾವಾಗ್ಲೂ. ಆ ಇದ್ರಿಂದ ಟ್ರೈನ್ ಒಂದು
ಮಕ್ಕಳಾಗಿದ್ದಾಗ ನೀವು ಟ್ರೈನು ಆ ಥರ ಎಲ್ಲ ಜಾಸ್ತಿ ಖರೀದಿ ಮಾಡ್ತಾ ಇದ್ರಾ?
ಹೌದೌದು, ಟ್ರೈನು ಒಂದು ಅವಾಗಿಂದನೂ ಒಂದ್ ಸ್ವಲ್ಪ ಕಾನ್ಸೆಪ್ಟ್ ಇತ್ತು. ಆ train vintage concept, vintage train ತುಂಬಾ ಇಷ್ಟ ಆಯ್ತು. ಅದರಿಂದ ಈ ಓರಿಯಂಟ್ ಎಕ್ಸ್ಪ್ರೆಸ್ ಅನ್ನೋ ಟೀಮ್ನ ತಂದ್ಬಿಟ್ಟು ಇಲ್ಲಿ ಇದು ಮಾಡಿದ್ದೀವಿ.
Okay, super. ನಮ್ಮ ದೇಶದಲ್ಲಿ ಟ್ರೈನ್ ಬಗ್ಗೆ ಕಾಳಜಿ ಇರೋರು ತುಂಬಾ ವಿರಳ. ಯಾಕೆ ಅಂದ್ರೆ ಇತ್ತೀಚೆಗೆ ಟ್ರೈನ್ಗೆ ವಿಶೇಷವಾದ ಸ್ಥಾನಮಾನಗಳನ್ನ ಕೊಟ್ಟಿದ್ದಾರೆ. ಅದೇ ರೀತಿ ಇವು ಈ ಯುವಕನು ಕೂಡ ತನ್ನ ಒಂದು ಕಲ್ಪನೆಯಲ್ಲಿ ಟ್ರೈನ್ ಮಾದರಿಯಲ್ಲಿ ಒಂದು ಹೋಟೆಲ್ ಮಾಡಿದ್ದಾರೆ. ಒಳಗಡೆ ಹೇಗಿರುತ್ತೆ ಅಂತ ನೋಡ್ತಾ ಹೋಗೋಣ.
ಬನ್ನಿ.
ಸ್ನೇಹಿತರೆ, ಈಗ ನಾವು ಈ ಟ್ರೈನ್ ಒಳಗಡೆ ಹೋಗ್ತಾ ಇದೀವಿ ನೋಡಿ. ಇದೊಂದು ಬೋಗಿ, ಈ ಬೋಗಿ ಒಳಗಡೆ ಹೋಗ್ತಾ ಇದೀವಿ. ಧನಂಜಯ ಅವರು ಇದ್ರ ಬಗ್ಗೆ ಹೇಳ್ತಾರೆ. ಸರ್, ಸೂಪರ್ ಸರ್, ಎಷ್ಟು ಚೆನ್ನಾಗಿ ಮಾಡಿದೀರಾ. ನಿಜವಾಗ್ಲೂ ಟ್ರೈನ್ ಅಲ್ಲಿ ಇದ್ದಂಗೆ ಇದೆ.
ಹೌದು, ಫ್ಯಾನು.
ಅದೇ ತರ ಫ್ಯಾನ್ಗಳು ಕೂಡ ನೋಡಿ, ಆ ಟ್ರೈನ್ ಅಲ್ಲಿ ಇರುತ್ತಲ್ಲ ಅದೇ ತರ ಫ್ಯಾನ್ಗಳಿದೆ. ಒಳ್ಳೆ ಸೋಫಾ ಸೆಟ್ಗಳಿದೆ, ಒಳ್ಳೆ ಹವಾನಿಯಂತ್ರಿತ A C with super sir.
ಏನ್ ಸರ್ ಇದು, ನೀವು ಇಲ್ಲಿ ಏನೇನು ನೀವು ಪ್ರೊವೈಡ್ ಮಾಡ್ತೀರಾ ಫುಡ್ಸ್ ಎಲ್ಲ?
ಸರ್, ಇದು ಎ ಸಿ ಕೋಚ್ ಬರುತ್ತೆ. ಎ ಸಿ ಕೋಚ್ ಥೀಮಲ್ಲಿ ಮಾಡಿದ್ದೀನಿ. ಫುಡ್ ಎಲ್ಲ ನಾರ್ಮಲ್ ವೆಜ್, ಪ್ಯೂರ್ ವೆಜ್ ಇರುತ್ತೆ. ವೆಜ್ಜಲ್ಲಿ ಏನೇನು ವೆರೈಟೀಸ್ ಇದೆ, ಫುಲ್ ಡಿಫ್ರೆಂಟ್ ಐಟಮ್ಸ್ ಎಲ್ಲ ಇರುತ್ತೆ.
ಏನ್ಕೆ ಈ ಕಲ್ಪನೆ ನಿಮ್ಗೆ ಹೋಟೆಲ್ ಫೀಲ್ಡ್ ನಿಮ್ಗೆ ಏನ್ ಅನ್ನಿಸ್ತು, ಯಾಕೆ?
ಹೋಟೆಲ್ ಅಂದರೆ ಸೊ ಸಾವಿರಾರು ಜನಕ್ಕೆ ಅನ್ನ ಹಾಕೋ ಒಂದು ಇದು, ಅದಕ್ಕೋಸ್ಕರ ಬೇರೆ ಅದು ಬೇಡ ಅಂದ್ಬಿಟ್ಟು ಹೋಟೆಲ್ಲೇ ಮಾಡೋಣ ಅಂದ್ಬಿಟ್ಟು ಒಂದು ಸ್ವಲ್ಪ ಕ್ವಾಲಿಟಿ ಮತ್ತು ಹೈಜೆನಿಕ್ ಗುಡ್ ಫುಡ್ ಕೊಡೋಣ ಅಂದ್ಬಿಟ್ಟು ಈ ಥೀಮ್ ಹೋಟೆಲ್ ಕಾನ್ಸೆಪ್ಟ್ ಸೆಲೆಕ್ಟ್ ಮಾಡ್ಕೊಂಡೆ.
ಓಕೆ ಸ್ನೇಹಿತರೆ ನೋಡಿ, ಎಲ್ಲ ಕೂಡ ಸಂಪೂರ್ಣವಾಗಿ ಸಿದ್ಧವಾಗಿದೆ. ನೀವು ಕೂಡ ನಾಳೆಯಿಂದ ಬಂದು ಇಲ್ಲಿ ಊಟ ಮಾಡ್ಬೋದು. ಹಾಗಾಗಿ ಎಲ್ಲ ಕೂಡ ಅಡಿಗೆ ವ್ಯವಸ್ಥೆಗಳು ಎಲ್ಲ ನಡೀತಾ ಇದೆ. ಸರ್, ಇದು ಓಪನಿಂಗ್ ಯಾವತ್ತು, ಹೇಗೆ, ಇದ್ರ ಸಿದ್ಧತೆಗಳೇನು?
ಓಪನಿಂಗು ನಾಳೆ ಓಪನಿಂಗ್ ಇದೆ. ಫಿಲ್ಮ್ ಆ್ಯಕ್ಟರ್ ದಿಗಂತ್ ಬಂದು ಇನಾಗ್ರೇಷನ್ ಮಾಡ್ತಿದ್ದಾರೆ.
ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ ದಿಗಂತ್ ಮಾತಾಡ್ತಾ ಇದ್ದೀನಿ. ಇದೇ ಭಾನುವಾರ ಉಗಿಬಂಡಿ ಫುಡ್ ಸ್ಟೇಷನ್ ಅನ್ನೋ ಒಂದು ಹೊಸ ಕಾನ್ಸೆಪ್ಟ್ ಅಲ್ಲಿ ಒಂದು ಹೋಟೆಲ್ನ ಓಪನ್ ಮಾಡ್ತಾ ಇದ್ದಾರೆ. ಎಲ್ಲಪ್ಪ ಅಂತಂದ್ರೆ ಕುಣಿಗಲ್ ಬೈಪಾಸ್, ಅಂದ್ರೆ ಮಂಗಳೂರು ಬೆಂಗಳೂರು ಹೈವೇನಲ್ಲಿ ಉದ್ಘಾಟನೆ ಆಗ್ತಾ ಇದೆ. ಉದ್ಘಾಟನೆ ಮಾಡ್ತಾ ಇರೋದು ನಾನೇ. ಸೊ ದಯವಿಟ್ಟು ನಿಮ್ಮನ್ನೆಲ್ಲ ನೋಡಿ ತುಂಬಾ ದಿವಸ ಆಗಿದೆ. ದಯವಿಟ್ಟು ಭಾನುವಾರ ಹನ್ನೊಂದು ಗಂಟೆಗೆ ಬೆಳಿಗ್ಗೆ ಅಲ್ಲಿ ಬನ್ನಿ, ಅಲ್ಲಿ ಸಿಗೋಣ.
ಮತ್ತು ನಮ್ಮ ರಂಗನಾಥ್ ಎಮ್ ಎಲ್ ಎ ಅವರು ರಂಗನಾಥ್ ಬರ್ತಿದ್ದಾರೆ, M P C N Manjunath ಬರ್ತಿದ್ದಾರೆ, ಲೋಕಲ್ ಲೀಡರ್ಸ್ಗಳೆಲ್ಲ ಬರ್ತಿದ್ದಾರೆ.
ನೀವು ಕೂಡ ನಾಳೆ ಮಿಸ್ ಮಾಡ್ಕೋಬೇಡಿ, ಏನೇ ಕೆಲಸ ಇರಲಿ. ಯಾಕೆ ಅಂತ ಅಂದ್ರೆ ಲೋಕಲ್ ಅಲ್ಲಿರುವಂತ ಕುಣಿಗಲ್ ಸುತ್ತಮುತ್ತ ಇರೋರು, ಕುಣಿಗಲ್ ತಾಲೂಕಲ್ಲಿರೋರು, ರಸ್ತೆಯಲ್ಲಿ ನೀವು ಬೆಂಗಳೂರಿಂದ ಮಂಗಳೂರಿಗೆ ಹೋಗೋರು ಅಥವಾ ಮಂಗಳೂರಿಂದ ಬೆಂಗಳೂರಿಗೆ ಹೋಗೋರು ಮಿಸ್ ಮಾಡ್ದಲೆ ಒಂದ್ಸಲ ಆದ್ರೂ ಇದಕ್ಕೆ ವಿಸಿಟ್ ಮಾಡ್ಲೇಬೇಕು. ನೀವು ಊಟ ಮಾಡ್ತೀರಾ ಬಿಡ್ತೀರಾ ಬೇರೆ ಪ್ರಶ್ನೆ, ಆದ್ರೆ ಇದನ್ನ ನೋಡೋದಕ್ಕೆ ಎಲ್ಲೋ ಬೇರೆ ಕಡೆ ಹೋಗಿ ನೀವು ಟಿಕೆಟ್ ತಗೊಂಡು ಇಂಥ ಒಂದು ದೃಶ್ಯವನ್ನ ನೋಡ್ಬೇಕಾಗತ್ತೆ. ಆದ್ರೆ ಇಲ್ಲಿ ಉಚಿತವಾಗಿ ನಿಮ್ಗೆ ಆ ಒಂದು ನೇಚರ್ ಸಿಗುತ್ತೆ. ನೋಡಿ, ಹಳ್ಳಿ ಕಡೆ ಯಾವ ತರ ಮನೆಗಳು ನಿರ್ಮಾಣ ಮಾಡಿರ್ತಾರೆ ಆ ತರ ಹೇಳಿ ಒಂದು ವಿಶೇಷವಾಗಿ ಹಳ್ಳಿ ಕಾನ್ಸೆಪ್ಟ್ ಅಲ್ಲಿ ಒಂದ್ ಕಡೆ, ಮತ್ತೊಂದು ಕಡೆ ರೈಲ್ವೆ ಕಾನ್ಸೆಪ್ಟ್, ಎರಡೂ ಕೂಡ ವಿಭಿನ್ನವಾಗಿದೆ. ದಯವಿಟ್ಟು ನಾಳೆ ಮಿಸ್ ಮಾಡ್ದಲೆ ಎಲ್ಲರೂ ಕೂಡ ಭೇಟಿ ಮಾಡಿ ಅಂತ ಹೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ. ಇದುವರೆಗೂ ನೋಡಿದ್ದಕ್ಕೆ ನಿಮ್ಗೆ ಧನ್ಯವಾದಗಳು. ಹೆಚ್ಚಿನ ಮಾಹಿತಿ ಮತ್ತೆ ಇನ್ನಷ್ಟು ಸ್ನೇಹಿತರಿಗೆ ತಲುಪಿಸೋದಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ.
कृपया ध्यान दीजिए, बारह हजार।